ವೇದಿಕೆ ಮೇಲೆ ಆಸೀನರಾದ ಎಲ್ಲ ದೇವತಾ ದೇವನ ದೇವತಾನುಗಳು ಹಾಗೂ ಈ ಕ್ಷೇತ್ರದ ಹೆಮ್ಮೆಯ ಪುತ್ರ ಆದ ಶ್ರೀ ಅರ್ಜುನ್ ನಾಯಕ್ವಾಡಿ ಅವರೇ ಹಾಗೂ ಸಹೋದರ ಸಚಿನ್ ನಾಯಕ್ವಾಡಿ ಅವರೇ, ಮಹಾವೀರ್ ಮೋಹಿತೆ ಅವರೇ, ಅಪ್ಪ ಸಾಹೇಬ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಕಂಕನ್ವಾಡಿ ಗ್ರಾಮಸ್ಥರ ಎಲ್ಲ ನನ್ನ ಪ್ರೀತಿಯ ತಾಯಿಯಂದರು, ಸಹೋದರರು, ಯುವಕ ಮಿತ್ರರು ಹಾಗೂ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾನು ಕ್ಷಮೆ ಯಾಚಿಸ್ತೇನೆ, ಯಾಕಂದ್ರೆ ಸ್ವಲ್ಪ ತಡವಾಗಿ ಬಂದ್ರು. ಆದ್ರೂ ಕೂಡ ತಾವು ಬಹಳ ಉತ್ಸಾಹದಿಂದ ನನ್ನ ಒಂದ ಮನೆ ಮಗಳಾಗಿ ತಾವೆಲ್ಲರೂ ನನ್ನ ಆರತಿ ಮಾಡಿ ಎಲ್ಲ ನನ್ನ ಬರಮಾಡ್ಕೊಂಡ್ರಿ. ಅದಕ್ಕೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳು. ನಾವೆಲ್ಲರೂ ಈ ಚುನಾವಣೆ ಏನಿದೆ ತಮ್ಮೆಲ್ಲರ ಒಂದು ಯೋಗದಾನ ಇರಬೇಕು. ಇದು ನಮ್ಮ ದೇಶದ ಅತಿ ದೊಡ್ಡ ಚುನಾವಣೆ. ಇದು ಐದು ವರ್ಷಕ್ಕೆ ಬರುತ್ತದೆ. ತಮ್ಮೆಲ್ಲರ ಏನು ಮತ ಇದೆ ಅದಕ್ಕೊಂದು ಬೆಲೆ ಇರಬೇಕು. ಆ ಬೆಲೆ ಏನಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ.
ಏನ ಅಲ್ಲಿ ಕುತ್ತವನ್ ಬರೋನ್ ತೋ, ಕುತ್ತವನ್ ಬರೋನ್ ತೋಲ.
ಕಾಂಗ್ರೆಸ್ ಪಕ್ಷ ಸಾಕಷ್ಟು ನಮ್ಮ ದೇಶದ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ಸಾಕಷ್ಟು ಯೋಜನೆಗಳನ್ನು ತಂದ್ರು.
ಯಾವ್ರಿ ಅವ್ನು ಸಾವ್ಕಾರ ಬರೋನ್ ತೋಲ. ಅರ್ಜುನ್ ಸಾವ್ಕಾರ ಕವರ್ ಆಗೋದಿಲ್ಲ ರೀ.
ಅದು ನೆಹರು ಸರ್ ಅವರಾಗಿರ್ಲಿ, ಇಂದಿರಮ್ಮ ಅವರಾಗಿರ್ಲಿ, ರಾಜೀವ್ ಸರ್ ಅವರಾಗಿರ್ಲಿ, ಸಾಕಷ್ಟು ದೊಡ್ಡ ದೊಡ್ಡ ಅಣೆಕಟ್ಟೆಗಳನ್ನು ಕಟ್ಟರು, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ತಂದ್ಕೊಟ್ರು.
ಹಾಂ ತೋ.
ಇವತ್ತೇನು ಇಂಟರ್ನೆಟ್ಗಳಿದೆ, ಕಂಪ್ಯೂಟರ್ಗಳಿವೆ, ಎಚ್ ಎಲ್ ದೊಡ್ಡ ದೊಡ್ಡ ಕಾರ್ಖಾನೆಗಳು ಏನಿವೆ, I M I I ಟಿಗಳು ಏನಿವೆ, ಅವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಂತ ಹೇಳ್ಬೋದು ನಾವು ಇವತ್ತು ಹೆಮ್ಮೆಯಿಂದ. ಇವತ್ತು ಕೂಡ ಏನು ನಮ್ಮ ಸಿದ್ದರಾಮಯ್ಯ ಸರ್ ಅವ್ರ ಸರ್ಕಾರ ನುಡಿದಂತ ನಡೆದಿದೆ. ಐದು ಗ್ಯಾರಂಟಿಗಳು ಈಗಾಗಲೇ ತಮ್ಮೆಲ್ಲರಿಗೂ ಬರ್ತಾ, ಎಲ್ಲರಿಗೂ ಬರ್ತಾ ಇದಲ್ರಿ? ಎರಡ್ ಸಾವಿರ ಓಕೆ. ಎಲ್ರೂ ಮಹಿಳೆಯರಿಗಾಯ್ತು, ಯುವಕರಿಗಾಯ್ತು, ರೈತರ ಪರವಾಗಿ ನಮ್ಮ ಸರ್ಕಾರ ಕಾಳಜಿ ತೋರಿಸುತ್ತದೆ. ಮುಂದೆ ಕೂಡ ನುಡಿದಂತ ನಡಿತೀವಿ ನಾವು. ಏನ್ ಪ್ರತಿ ಮಹಿಳೆಯರಿಗೆ ಒಂದ್ ಲಕ್ಷ ರೂಪಾಯಿ ಬರುತ್ತದೆ, ಯುವಕರಿಗೆ ಒಂದ್ ಲಕ್ಷ ರೂಪಾಯಿ ಸ್ಟೈಫಂಡ್ ಮುಖಾಂತರ ತಾವು ಶಿಕ್ಷಣಕ್ಕೆ ಅದನ್ನು ಉಪಯೋಗ ಮಾಡ್ಬೋದು ಅಂತ ನಾವು ಈ ವೇದಿಕೆ ಮುಖಾಂತರ ಹೇಳ್ಬೋದು. ಮುಂಬರುವ ದಿನಮಾನಗಳಲ್ಲಿ ಏನು ಈ ಕ್ಷೇತ್ರದ ಜನರು ಸಾಕಷ್ಟು ಅಭಿವೃದ್ಧಿ ಕಾಣಬೇಕು, ರೈತರ ಪರವಾಗಿ ನೀರಾವರಿ ಯೋಜನೆಗಳಾಗಬೇಕು ಈ ಕ್ಷೇತ್ರದಲ್ಲಿ. ಮತ್ತೆ ನಮ್ ಏನ್ ಸಂಸದರಿದ್ರು, ಯಾರು ನೋಡಿದ್ದೀರೇನ್ರಿ ಸಂಸದರು ಬಂದಿದ್ರೇನೆ ನಿಮ್ ಗ್ರಾಮ್ಗೆ? ಅದಕ್ಕಾಗಿ ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ನಿಮ್ ಪರವಾಗಿ ನಾವು ನಿಲ್ತೀವಿ, ನಿಮ್ ಪರವಾಗಿ ನಾವು ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತುತ್ತೀವಿ ನಾವು ಹೇಳಕ್ ಬರ್ತೇನೆ.
ಯಾಕಂದ್ರೆ ಈಗ ಹೇಳ್ದಂಗೆ ರೈತರ ಪರವಾಗಿ ನೀ- ನೀರಾವರಿ ಯೋಜನೆಗಳಾಗಿರ್ಬೋದು, ಉದ್ಯೋಗ ಸೃಷ್ಟಿ ಆಗ್ಬೋದು. ನಮ್ಮ ಯುವಕರಿಗೆ ಪಾಪ ಡಬಲ್ ಡಿಗ್ರಿ ಗ್ರಾಜುಯೇಟ್ಸ್ ಆಗಿರ್ತಾರೆ, ಅವ್ರಿಗೆ ಏನು ಉದ್ಯೋಗನೇ ಇಲ್ಲ. ಉದ್ಯೋಗ ಇಲ್ಲ ಅಂದ್ರೆ ಬಹಳ ಕೆಟ್ಟ ಚಟುವಟಿಕೆ ಅವ್ರು ಬಹಳ ಗುರಿ ಆಗ್ತಾರೆ. ಅದ ಅದೆಲ್ಲ ಆಗ್ಬಾರ್ದು ಅಂತ ನನ್ನ ಉದ್ದೇಶ ಇದೆ. ಆದ ಕಾರಣ ನಾವು ಒಬ್ಬ ಯುವ ಮಹಿಳೆ ಇದ್ದೇವೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಮಹಿಳೆಯರು ಕೂಡ ಸಣ್ಣ ಪುಟ್ಟ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗ್ಬೋದು, ಏನೇನೋ ಸ್ಮಾಲ್ ಇಂಡಸ್ಟ್ರೀಸ್ ಆಗಿದ್ದು ಅದರ ಮುಖಾಂತರ ತಮ್ಮೆಲ್ಲರಿಗೂ ಸಬಲರಾಗಿ ಮಾಡೋಣ ಅಂತ ನಮ್ದು ಉದ್ದೇಶ ಇದೆ. ಮತ್ತೆಲ್ಲ ಇನ್ನೇನು ಲೋಕಲ್ ಸಮಸ್ಯೆಗಳಿವೆ ಎಲ್ಲ ಇಡೀ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಾವು ಅದನ್ನ ಎಲ್ಲರ ತಂದೆಯವರಾಗ್ಲಿ ಹಾಗೆ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾನು ನಿಮ್ಮ ಪರವಾಗಿ.